ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಡೈಲಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು Jan twenty third twenty fourth shoot ಮಾಡಿದ್ದು ಅಂತ ಅನ್ಸುತ್ತೆ. ದೇವಸ್ಥಾನ ಇನಾಗ್ರೇಷನ್ ಎಲ್ಲ ಮುಗಿಸ್ಕೊಂಡು ಒಂದು ದಿವಸ ನಮ್ಮ ಮಮ್ಮಿ ಮನೆಯಲ್ಲೇ ಇದ್ದೆ, ಹಾಗಾಗಿ ವ್ಲಾಗನ್ನು ಅಲ್ಲೇ ಸ್ಟಾರ್ಟ್ ಮಾಡಿದೆ ಅಷ್ಟೇನೆ. ಅವತ್ತು ಊರು ಮನೆಗೂ ಬರಬೇಕಾಗಿತ್ತು, ಊರಿಗೆ ಅಂತ ಇದ್ದೀನಿ, ಮನೆಗೂ ಬರಬೇಕಾಗಿತ್ತು. ರಶ್ಮಿ ಊಟ ಮಾಡದೆ ಹೋಗ್ತಾ ಇಲ್ಲ, ಅವಳಿಗೆ ಅಡುಗೆ ಮಾಡಿಕೊಟ್ಟಿದ್ದೆ ಟೊಮೆಟೊ ಬಾತು. ಸರಿ ತಿನ್ನಿಸೋಣ ಅಂತ ಹೇಳ್ಬಿಟ್ಟು ತಿನ್ನಿಸ್ತಿದ್ರೆ ನಮ್ಮ ಶುಕಿ ಹೊಟ್ಟೆ ಕಿಚ್ಚು ಪಡ್ತಾ ಇದ್ಲು, ತಿನ್ನಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಇವಳು ರಶ್ಮಿ ಹೆಂಗೆ ಅಂತಂದರೆ, ಈಗ ಪಲಾವೆಲ್ಲ ಮಾಡಿದಾಗ ನಾನು ತಿನ್ನಿಸ್ತಿದ್ದೆ. ಅವಳು ಕಾಲೇಜ್ಗೆ ಹೋಗ್ಬೇಕಾದ್ರೆ ನಾವೆಲ್ಲ ಒಟ್ಟಿಗೆ ಒಂದೇ ತಟ್ಟೆಲಿ ಹಾಕ್ಕೊಂಡು ಎಲ್ಲರಿಗೂ ತಿನ್ನಿಸ್ಬಿಡ್ತಾ ಇದ್ದೆ ನಾನು. ನಾನು ತಿನ್ಕೊಂಡು ಅವಳಿಗೂ ತಿನ್ನಿಸಿ ಎಲ್ಲರಿಗೂ ತಿನ್ನಿಸ್ತಾ ಇದ್ದೆ. ತರಕಾರಿ ಪಲಾವ್ ಏನಾದರೂ ಮಾಡಿದಾಗ ನಾನು ತಿನ್ನಿಸಿದ್ರೆ ತರಕಾರಿ ತಿಂತಾಳೆ, ತಿನ್ನಿಸಿಲ್ಲ ಅಂದರೆ ತಿನ್ನೋದೇ ಇಲ್ಲ. ಅವಳು ಅವಳು ತಿನ್ನೋದಾದರೆ ತಿನ್ನಲ್ಲ, ಬರೀ ಅನ್ನ ತಿಂತಾಳೆ. ಅದೇನು ವಿಚಿತ್ರನೋ ನನಗಂತೂ ಗೊತ್ತಿಲ್ಲ. ನೋಡಿದ್ರೆ ವೀಡಿಯೋ ಮಾಡೋಕ್ಕೆ ಇಟ್ಟಿದ್ದೆ, ಹಾಗೆ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೀನಿ ನಾನು. ಹೇಮಂತ್ ಅವ್ರು ಬಂದಮೇಲೆ ನನಗೆ ಗೊತ್ತಾಯಿತು, ಆಲ್ಮೋಸ್ಟ್ ಒನ್ ಅವರ್ ಅದು ಹಾಗೆ ರೆಕಾರ್ಡ್ ಆಗಿದೆ.
ಅದೇನು ಓಡ್ತಾನೆ ಇದೆ.
ನನಗೆ ಇಡ್ಲಿ ಬೇಳೆ ಸಾಂಬಾರು ಅಂದರೆ ತುಂಬ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ನನಗೆ. ಈಗ ನಾನ್ ವೆಜ್ಜು ತಿನ್ನದೇ ಇರೋ ಕಾರಣ ಏನೋ ಪೂಜೆ ಮಾಡಿಸಿದ್ದೀವಿ, ಹಾಗಾಗಿ ತಿಂತಿಲ್ಲ ನಾವು ಫಾರ್ಟಿ ಏಯ್ಟ್ ಡೇಸು. ದೀಪ್ತಿ ಇಡ್ಲಿ ಮತ್ತು ಸಾಂಬಾರು ಮಾಡಿದ್ಲು. ನಾನು ತುಂಬ ದಿವಸದಿಂದ ಅಂದ್ಕೊಂಡಿದ್ದಂತಹ ಡ್ರೀಮ್ ಏನು ಅಂತಂದರೆ, ನಮ್ಮ ರೂಮ್ಗೆ ಒಂದು ಮಿರರ್ ಹಾಕ್ಸ್ಬೇಕು ಫುಲ್ಲು. ನಾನು ಹೇಮಂತ್ ಅವ್ರು ನಿಂತ್ಕೊಂಡ್ರೆ ಪೂರ್ತಿ ಹೆಡ್ ಟು ಟೋ ಕಾಣಿಸ್ಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಫೈನಲಿ ಅವ್ರನ್ನ ಫೋರ್ಸ್ ಮಾಡಿ ಕರ್ಕೊಂಡು ಹೋಗಿ ಆರ್ಡರ್ ಕೊಟ್ಬಿಟ್ಟು ಬಂದೇ ಬಿಟ್ಟೆ ನಾನು. ಲೈಟಿಂದು ನಮ್ಮ ನಾನು ಕೇಳಿದ ಲೆಂತ್ಗೆ ಫೈವ್ ಸಿಕ್ಸ್ ಫೀಟ್ ಅಂತ ಅನಿಸುತ್ತೆ, ಫೈವ್ ಟು ಸಿಕ್ಸ್ ಫೀಟ್ ಅಂತ ಅನಿಸುತ್ತೆ. ನಾನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೆ ಅವ್ರಿಗೆ, ಇವ್ರ ಹೈಟ್ ಬೇಕು ನನಗೆ ಅಂತ ಹೇಳ್ಬಿಟ್ಟು. Eight thousand change, almost nine thousand ಹೇಳಿದ್ರು ಅವರು. ಹಾಗಾಗಿ ನನಗೇನು ಅಷ್ಟದೆಲ್ಲ ಏನು ಬೇಡ, ಪ್ಲೇನೇ ಇರಲಿ, ನಂಗೆ ಲೈಟ್ ಏನು ಬೇಡ, ಅವಶ್ಯಕತೆ ಇಲ್ಲ. ನಮ್ಮ ರೂಮಲ್ಲಿ ಬೇಕಾದಷ್ಟು ಬೆಳಕು ಬರುತ್ತೆ, ಚೆನ್ನಾಗಿರುತ್ತೆ. ಇನ್ ಕೇಸ್ ನಾನು ಫ್ಯೂಚರಲ್ಲಿ ನನಗೆ ಲೈಟ್ ಬೇಕು ಅಂತ ಅನ್ನಿಸಿದ್ರೆ ಏನಾದರೂ ಒಂದು ನಾವೇ ಮಾಡ್ಬೋದಲ್ಲ, ಡಿ ಐ ವೈ ಥರ, ಆ ಥರ ಏನಾದರೂ ಮಾಡ್ಕೊಳ್ಳೋಣ. ಹೇಗೆ ಬಂದಿದೆ ಏನು ಕತೆ ಅಂತ ಮುಂದೆ ಅಪ್ಕಮಿಂಗ್ ವೀಡಿಯೋಸಲ್ಲಿ ನೀವು ಅದನ್ನು ನೋಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಲವ್ ಲ್ಯಾಪ್ ಅವರ ಡಿಸ್ಪೋಸಬಲ್ ಚೇಂಜಿಂಗ್ ಮ್ಯಾಟ್ಸ್ ಬಗ್ಗೆ ತಿಳಿಸ್ಕೊಡೋಣ ಅಂತ ಹೇಳಿ. ಯಾರ್ಯಾರ ಮನೇಲಿ ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೋ ಅವ್ರಿಗಂತೂ ಸಿಕ್ಕಾಪಟ್ಟೆನೇ ಖುಷಿಯಾಗುವಂಥ ವಿಷಯ. ಆ್ಯಂಡ್ ತುಂಬಾ ಅವ್ರ ಕೆಲಸನ ತುಂಬಾ ಈಸಿ ಮಾಡುತ್ತೆ, ತುಂಬಾ ಸಾಫ್ಟಾಗಿರುತ್ತೆ, ಮಕ್ಕಳಿಗೆ ಹಂಡ್ರೆಡ್ ಪರ್ಸೆಂಟ್ ಕಂಫರ್ಟು ಕೂಡ ಕೊಡುತ್ತೆ, ತುಂಬಾ ಜೆಂಟಲಾಗೂ ಕೂಡ ಇರುತ್ತೆ. ಡೆಲಿಕೇಟ್ ಸ್ಕಿನ್ಗೆ ಮಕ್ಕಳಿಗೆ ಯಾವುದೇ ರೀತಿಯಾದಂಥ ಇರಿಟೇಷನ್ ಕೂಡ ಇದರಲ್ಲಿ ಇರೋದಿಲ್ಲ. ಅವರು ಸುಸು ಮಾಡಿದ ತಕ್ಷಣ ಫಾಸ್ಟ್ ಅಬ್ಸರ್ವೇಷನು ಕೂಡ ಇರುತ್ತೆ. ಸೊ that ಬೇಗ ಡ್ರೈ ಆದಾಗ ಮಕ್ಕಳಿಗೆ ತುಂಬಾ ಕಂಫರ್ಟ್ ಫೀಲಿಂಗು ಕೂಡ ಇರುತ್ತೆ. ಈಸಿಯಾಗಿ ನಾವು ಇದನ್ನು ಕ್ಯಾರಿ ಮಾಡ್ಬೋದು, ಯಾಕಂತಂದರೆ ಡೈಪರ್ ಬ್ಯಾಗ್ಗೆ ಪ್ರಾಪರಾಗಿ ಫಿಟ್ ಆಗುತ್ತೆ, ಎಲ್ಲಿ ಬೇಕಾದರೂ ಯೂಸ್ ಮಾಡ್ಕೋಬೋದು. ಕಂಪ್ಲೀಟ್ಲಿ ಲೈಟ್ ವೇಟೆಡ್ ಆಗಿರುತ್ತೆ, ಈಸಿ ಡಿಸ್ಪೋಸಬಲ್ ಕೂಡ.
ಈ ರೀತಿ ಚೇಂಜಿಂಗ್ ಮ್ಯಾಟ್ಸ್ ಬಂದು ತುಂಬಾ ಸ್ಲಿಪ್ಪರಿ ಆಗಿರುತ್ತೆ. ಮಕ್ಕಳಿಗೆ ಚೇಂಜ್ ಬಟ್ಟೆ ಎಲ್ಲ ಚೇಂಜ್ ಮಾಡಬೇಕಾದ್ರೆ ತುಂಬಾ ಸ್ಲಿಪ್ಪರಿಯಾಗಿ ಮಕ್ಕಳ ಸೇಫ್ಟಿ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಆದರೆ ಇದರಲ್ಲಿ ಆ ಥರ ಚಾನ್ಸಸ್ ಇರೋದಿಲ್ಲ. ನಾನ್ ಸ್ಲಿಪ್ ಬಾಟಮ್ ಆಗಿರೋದ್ರಿಂದ ಮಕ್ಕಳಿಗೆ ಈಸಿಯಾಗಿ ಡೈಪರ್ಸ್ ಆಗಿರ್ಬೋದು ಅಥವಾ ಮಸಾಜ್ ಆಗಿರ್ಬೋದು, ಏನೇ ಒಂದು ಈಸಿಯಾಗಿ ನಾವು ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ಮೆಸ್ ಫ್ರೀ ಅಂತ ಹೇಳ್ಬೋದು. ಇದರಲ್ಲಿ ಕ್ರಿಸ್ ಕ್ರಾಸ್ ಡಿಸೈನ್ನ ಮಾಡಿರೋದ್ರಿಂದ ನಮಗೆ ಝೀರೋ ಲೀಕೇಜ್ ಇರುತ್ತೆ. ವಾಟರ್ ಪ್ರೂಫ್ ಬ್ಯಾಕ್ ಶೀಟ್ಸ್ ಇರೋದ್ರಿಂದ ನಮ್ಮ ಬೆಡ್ಶೀಟು ಕೂಡ ಝೀರೋ ಸ್ಟೇನ್ಸ್ ಇರುತ್ತೆ. ಹೈ ಲೇಯರ್ಸ್ ಆಫ್ ಪ್ರೊಟೆಕ್ಷನ್ ಇರೋದ್ರಿಂದ ಈಸಿಯಾಗಿ ಡ್ರೈ ಆಗುತ್ತೆ. ಯಾವುದೇ ರೀತಿಯಾದಂತಹ ಲಿಕ್ವಿಡ್ಸು ಕೂಡ ಅದರ ಮೇಲೆ ಬಿದ್ದರೆ ಕ್ವಿಕ್ಕಾಗಿ ಅಬ್ಸಾರ್ಬ್ ಆಗುತ್ತೆ. ನಾವು ಲಾಂಗ್ ಟೈಮ್ಗೆ ಇದನ್ನು ಯೂಸ್ ಮಾಡ್ಬೋದು. ಅಟ್ಲೀಸ್ಟ್ ಓವರ್ ನೈಟು ಕೂಡ ನಾವು ಇದನ್ನು ಬಿಡ್ಬೋದು. ನೀವಿಲ್ಲಿ ನೋಡ್ಬೋದು ನಾನು ಎಷ್ಟು ನೀರನ್ನು ಚೆಲ್ಲಿದೆ, ಬಟ್ ಆದರೆ ಝೀರೋ ಲೀಕೇಜ್. ನನಗೂ ತುಂಬಾ ಇಷ್ಟ ಆಯಿತು ಪ್ರಾಡಕ್ಟ್. ನಾವು ಅದನ್ನು ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಕೋಬೋದು. ಮಸಾಜ್ ಮಾಡೋಕ್ಕೆ ಶೀಟಾಗಿ ಯೂಸ್ ಮಾಡ್ಬೋದು, ಅಥವಾ ರಾತ್ರಿ ಮಲಗ್ಸೋಕ್ಕೂ ಕೂಡ ಯೂಸ್ ಮಾಡ್ಕೋಬೋದು, ಸ್ಟ್ರಾಲರ್ಸಲ್ಲಿ ಯೂಸ್ ಮಾಡ್ಕೋಬೋದು, ಎಲ್ಲ ಥರನೂ ಯೂಸ್ ಮಾಡ್ಕೋಬೋದು. ಪೇರೆಂಟ್ಸ್ಗೆ ಹೇಗೆ ಕಂಫರ್ಟಬಲ್ ಇರುತ್ತೋ ಆ ಥರ ಎಲ್ಲ ಯೂಸ್ ಮಾಡ್ಕೋಬೋದು. ಇದು ಐಟಮ್ ಬಂದು ನಿಮಗೆ ಸಿಕ್ಸ್ಟೀನ್ ಟು ಸಿಕ್ಸ್ಟಿ ಸೆಂಟಿಮೀಟರ್ಸಲ್ಲಿ ಬರುತ್ತೆ. ಲೆಂತ್ ಆ್ಯಂಡ್ ವಿಡ್ತು ಕೂಡ ತುಂಬಾ ದೊಡ್ಡದಾಗಿದೆ. ಆರಾಮಾಗಿ ಒನ್ ಇಯರ್ ಬೇಬಿನ ಆರಾಮಾಗಿ ನಾವು ಇದರಲ್ಲಿ ಮಲಗಿಸ್ಬೋದು, ಒನ್ ಟು ಟೂ ಇಯರ್ಸ್ ಬೇಬಿನ. ಆ್ಯಂಡ್ ಡಿಸ್ಪೋಸ್ ಮಾಡೋದು ಕೂಡ ಸೈಡ್ಸಲ್ಲಿ ನಾವು ಫೋಲ್ಡ್ ಮಾಡಿ ಪ್ರಾಪರಾಗಿ ಈ ಥರ ರೋಲ್ ಮಾಡಿ ಯಾವುದಾದ್ರೂ ಗಾರ್ಬೇಜ್ ಬ್ಯಾಗಲ್ಲಿ ಹಾಕಿ ನಾವು ಬಿಸಾಕ್ಬೋದು. ಈಸಿ ಡಿಸ್ಪೋಸು ಕೂಡ ಇರುತ್ತೆ. ಯಾವುದೇ ರೀತಿಯಾದಂತಹ ಇಲ್ಲಿ ಗಲೀಜಾಗುವಂಥ ವಿಷಯ ಅಂತೂ ಖಂಡಿತವಾಗ್ಲೂ ಬರೋದೇ ಇಲ್ಲ. ಸೂಪರ್ ಸಾಫ್ಟ್, ಇದರಲ್ಲಿ ನಮಗೆ ಕಾಟನ್ ಪ್ರಿಂಟ್ಸು ಕೂಡ ಬರುತ್ತೆ, ಮಲ್ಟಿ ಕಲರ್ ಇರುತ್ತೆ. ಯಾರಾದರೂ ಟ್ರೈ ಮಾಡೋದಾದರೆ ಖಂಡಿತವಾಗ್ಲೂ ಟ್ರೈ ಮಾಡಿ. ನೀವೇನಾದರೂ ಪ್ರಾಡಕ್ಟ್ನ ತಗೋಬೇಕು ಅಂತಿದ್ರೆ ಅಮೆಝಾನ್, ಫ್ಲಿಪ್ಕಾರ್ಟ್ ಮತ್ತು ಲವ್ ಲ್ಯಾಪ್ ಡಾಟ್ ಕಾಮಲ್ಲಿ ಕೂಡ ಚೆಕ್ ಮಾಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಲಿಂಕನ್ನು ಕೊಟ್ಟಿರ್ತೀನಿ.
ಬ್ಯಾಕ್ ಟು ಹೋಮ್ ಮನೆಗೆ ಬಂದುಬಿಟ್ಟು ರೂಮೆಲ್ಲ ಛಿದ್ರ ಛಿದ್ರ ಆಗೋಗ್ಬಿಟ್ಟಿತ್ತು. ಶುಕಿ ಒಂದು ವಸ್ತು ಇಡೋಂಗಿಲ್ಲ, ಎಲ್ಲ ಕಿತ್ತು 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 ಹಾಕ್ಬಿಡ್ತಾಳೆ. ತಂದಿದ್ದ ಬ್ಯಾಗ್ಸ್ ಎಲ್ಲ ಎಲ್ಲ ಸೀರೆಗಳು ಅದು ಇದು ಎಲ್ಲ ತೊಗೊಂಡೋಗಿದ್ನಲ್ಲ, ಎಲ್ಲ ತಂದುಬಿಟ್ಟು ಒಂದು ಕಡೆ ಇಟ್ಟು ಬೆಳಗ್ಗೆ ಕ್ಲೀನ್ ಮಾಡ್ಕೊಳ್ಳೋಣ ಅಂಥೇಳಿ ನಾನು ಬೆಳಗ್ಗೆ ನನ್ನ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಕೆಳಗಡೆ ಬ್ರೇಕ್ಫಾಸ್ಟ್ ಅದು ಇದು ಎಲ್ಲ ಮಾಡಿಬಿಟ್ಟು ಬಂದು ಕ್ಲೀನ್ ಮಾಡೋಣ ಅಂಥೇಳಿ ರೆಡಿ ಆಗ್ತಾಯಿದ್ದೀನಿ. ಅಷ್ಟರಲ್ಲಿ ಅರೌಂಡು ಟ್ವೆಲ್ ಒನ್ ಆಗಿತ್ತು ಅಂತ ಅನಿಸುತ್ತೆ. ನಾನು ಊಟ ಮಾಡಿಲ್ಲ, ಹಾಗೇ ಬಂದುಬಿಟ್ಟೆ ನಾನು. ಆಮೇಲೆ ಮತ್ತೆ ಹೋಗಿ ತಿನ್ನೋಣ ಅಂತಂದ್ಬಿಟ್ಟು ನೋಡಿದ್ರೆ ನನಗೇನಾದರೂ ತಿನ್ ಅಂದರೆ ಹೊಟ್ಟೆ ಹಶ್ವಲ್ಲ, ಆದರೆ ಏನಾದರೂ ತಿನ್ನಬೇಕು ಆ ಥರ ಆಯಿತು ನನಗೆ. ಸರಿ, ಬಿಸ್ಕೆಟ್ ಇತ್ತು, ಬಿಸ್ಕೆಟ್ ತಿನ್ನೋಣ ಅಂಥೇಳಿ ಡಿಸೈಡ್ ಮಾಡಿಕೊಂಡು ಕಾಫಿ ಮಾಡ್ಕೊಂಡು ಬಂದೆ. ಕಾಫಿ ಮಾಡ್ಕೊಂಡು ಬಂದು ಬಿಸ್ಕೆಟನ್ನು ತಿಂತಾ ತಿಂತಾ ಎಂಜಾಯ್ ಮಾಡ್ತಿದ್ದೆ. ನಾನು ಏನಕ್ಕೆ ಕಾಲತ್ರ ಚೇರ್ ಇಟ್ಕೊಂಡಿದ್ದೀನಿ ಅಂದರೆ ನನ್ನ ಹೈಟ್ ತೀರಾ ಕಡಿಮೆ, ಅರೌಂಡ್ ಫೈವ್ ಪಾಯಿಂಟ್ ಒನ್ ಅಂತ ಅನಿಸುತ್ತೆ ನನ್ನ ಹೈಟು. ಹೇಮಂತ್ ಅವರು ಆಲ್ಮೋಸ್ಟ್ ಫೈವ್ ನೈನ್ ಇದ್ ಫೈವ್ ನೈನ್ ಸಿಕ್ಸೇ ಇದ್ದಾರೆ ಅಂತ ಅನಿಸುತ್ತೆ. ಹಾಗಾಗಿ ಚೇರ್ನ ಇಟ್ಕೊಂಡು ನನಗೆ ಕಾಲು ಸಪೋರ್ಟ್ ಇದ್ದರೆ ಒಂಥರ ರಿಲ್ಯಾಕ್ಸ್ ಅನಿಸುತ್ತೆ. ಹಾಗಾಗಿ ಆ ಥರ ಮಾಡಿಕೊಂಡು ಇದೆ.
ನಾನು ಯಾವಾಗಲೂ ಅಷ್ಟೇ ನಮ್ಮ ಮಮ್ಮಿ ಮನೆಗೆ ಹೋಗಿ ಹೋಗ್ಬೇಕಾದ್ರೆ ಖಾಲಿ ಕೈಯಲ್ಲಿ ಹೋಗಿರ್ತೀನಿ, ಬರಬೇಕಾದ್ರೆ ಒಂದು ಮೂರು ನಾಲ್ಕು ಬ್ಯಾಗ್ ಹಿಡ್ಕೊಂಬಂದಿರ್ತೀನಿ. ಬಟ್ ಆದರೆ ಅದೆಲ್ಲ ನನ್ನ ವಸ್ತುಗಳೇ ಆಗಿರುತ್ತೆ. ಅಲ್ಲಿ ಬಿಟ್ಟಿರೋದಾಗಿರಲಿ ಅಥವಾ ಶುಕಿ ಬಟ್ಟೆಗಳು, ಸ್ವೆಟರು, ಅದು ಇದು ಮುಂಚೆ ಎಲ್ಲ ಹೋಗಿರೋ ಬಟ್ಟೆಗಳೆಲ್ಲ ಅಲ್ಲೇ ಇರುತ್ತೆ, ಅದನ್ನೆಲ್ಲ ತೊಗೊಂಬರ್ತೀನಿ. ಆದರೆ ನೋಡೋರು ಹಂಗೆ ಅನ್ಕೋತಾರೆ. ಆ್ಯಂಡ್ ದೀಪ್ತಿ ಕೂಡ ಅದೇ ಮಾತು ಹೇಳ್ತಾ ಇರ್ತಾಳೆ, ಬರಬೇಕಾದ್ರೆ ಖಾಲಿ ಕೈಗೆ ಬರ್ತಾಳೆ, ಹೋಗ್ಬೇಕಾದ್ರೆ ಎರಡು ಮೂರು ಬ್ಯಾಗ್ ಎತ್ಕೊಂಡು ಹೋಗ್ತಾಳೆ ಅಂತ ಹೇಳ್ತಾ ಇರ್ತಾಳೆ. ಬಟ್ ಅದರ ಆ್ಯಕ್ಚುಯಲ್ ಫ್ಯಾಕ್ಟ್ ಇದು, ನಾನೇನು ಎತ್ಕೊಂಬರಲ್ಲ ಎಲ್ಲರೂ ತಿಳ್ಕೊಂಡಿರೋ ಥರ. ನಾನು ಜಸ್ಟ್ ಅಲ್ಲಿರೋ ಬಟ್ಟೆಗಳು, ನನ್ನ ಬಟ್ಟೆಗಳನ್ನ ಎತ್ಕೊಂಡು ಬರ್ತೀನಿ ಅಷ್ಟೇ.
ಆ್ಯಕ್ಚುಲಿ ನಾನು ಏನಕ್ಕೆ ಹಿಂಗೆ ಮುಖ ಇಟ್ಕೊಂಡಿದ್ದೀನಿ ಅಂತಂದರೆ, ನಾವು ಕೆಲಸ ಮಾಡಬೇಕಾದ್ರೆ ತುಂಬ ಸತಿ ಮುಖನ ಹಿಂಗೆ ಹಿಂಗೆ ಏನೋ ನಮಗೆ ಕಷ್ಟ ಆಗ್ತಿರೋ ಥರ ಮಾಡ್ಕೊಂಬಿಟ್ಟಿರ್ತೀರಿ. ಆಮೇಲೆ ಗೊತ್ತಾಗುತ್ತೆ ನಾನು ಏನಕ್ಕೆ ಹಿಂಗೆ ಮುಖ ಹಿಂಗೆ ಇಟ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಅದೇನೋ ಕೂದಲೆಲ್ಲ ನಂಗೆ ಈ ಥರ ಸ್ಪ್ಲಿಟ್ಸ್ ಆಗಿಬಿಟ್ಟಿದೆ, ಅದೇನಾಗಿದೆಯೋ ಗೊತ್ತಿಲ್ಲ. ಪುಡಿ ಪುಡಿ ಬಾಣಂತಿಯಲ್ಲೆಲ್ಲ ಉದುರಿರೋದೆಲ್ಲ ಇವಾಗ ಬರ್ತಿದೆಯೇನೋ ಗೊತ್ತಿಲ್ಲ ನನಗೆ. ಹೀಗೆ ನಿಂತ್ಕೊಂಡಿರುತ್ತೆ. ಏನು ಮಾಡೋದು, ಏನು ಕ್ಲಿಪ್ ಹಾಕಿದ್ರು ಅಷ್ಟೇ, ಏನು ಹಾಕಿದ್ರು ಅಷ್ಟೇ, ಇಲ್ಲಿ ನೋಡಿ ಇಷ್ಟ ಆಗ್ಬಿಟ್ಟಿದೆ. ಹಾಂ, ಆಮೇಲೆ ಗೊತ್ತಾಗುತ್ತೆ ನಾವು ಈ ಥರ ಮುಖ ಇಟ್ಕೊಂಡು ಹ್ಞೂ ಅಂತ ನಗ್ತೀನಿ ನಾನು. ನನಗೆ ಎಷ್ಟೊಂದು ಸತಿ ಆಗಿದೆ. ಆ್ಯಂಡ್ ರೀಸೆಂಟಾಗಿ ಒಂದು ರೀಲು ಕೂಡ ನೋಡಿದೆ ನಾನು ಆ ಥರ ಮುಖ ಕೆಲಸ ಮಾಡಬೇಕಾದ್ರೆ ಹಿಂಗೆ ಇಟ್ಕೊಂಡು ಹಂಗೆ ಇಟ್ಕೊಂಡು ಮಾಡ್ತಾ ಇರ್ತೀವಿ, ಆಮೇಲೆ ರಿಯಲೈಸ್ ಆಗುತ್ತೆ ಅಂತ. ನಿಮಗೆಲ್ಲ ಯಾರಿಗೆಲ್ಲ ಹಂಗಾಗಿದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ, ಓಕೆನಾ?
ಇನ್ನು ನಮ್ಮ ರೂಮ್ ಕ್ಲೀನ್ ಮಾಡಿ ಆ್ಯಂಡ್ ನಮ್ಮ ಕಬರ್ಡ್ಸ್ ಎಲ್ಲ ಕ್ಲೀನ್ ಮಾಡಿ ತುಂಬ ದಿವಸ ಆಗಿತ್ತು. ಸರಿ ಕ್ಲೀನ್ ಮಾಡಿಬಿಟ್ಟು ಫಿನಿಷ್ ಮಾಡಿಬಿಡೋಣ ಅಂಥೇಳಿ ಆಲ್ಮೋಸ್ಟ್ ಟೂ ಡೇಸ್ ನಾನು ಇದನ್ನು ಕ್ಲೀನ್ ಮಾಡಿದ್ದೀನಿ. ವಾಶ್ರೂಮಲ್ಲಿ ಡೈಲಿ ಯೂಸ್ ಮಾಡುವಂಥ ಬಟ್ಟೆಗಳೆಲ್ಲ ವಾಶ್ರೂಮಲ್ಲಿ ಇಟ್ಟಿದ್ದೀನಿ. ಆ ಕಬರ್ಡ್ ಕ್ಲೀನ್ ಮಾಡಿ ಆಮೇಲೆ ನಾವು ಎಲ್ಲ ಬಟ್ಟೆಗಳು ಅಂದರೆ ಎಲ್ಲಾದರೂ ಆಚೆ ಈಚೆ ಎಲ್ಲ ಹೋಗುವಂಥ ಬಟ್ಟೆಗಳೆಲ್ಲ ಇಟ್ಟಿರೋ ಕಬರ್ಡು, ಶುಕೀದು ಎಲ್ಲ ಮೂರು ಜನದ್ದು ಕ್ಲೀನ್ ಮಾಡೋಷ್ಟರಲ್ಲಿ ಆಲ್ಮೋಸ್ಟ್ ಟೂ ಡೇಸ್ ಆಯಿತು. ನನ್ನದೇ ಬಂದು ಒನ್ ಆ್ಯಂಡ್ ಹಾಫ್ ಡೇ ತೊಗೊಂತು. ಶುಕಿದು ಮತ್ತು ಹೇಮಂತ್ ಅವ್ರದ್ದು ಕ್ವಿಕ್ಕಾಗಿ ಆಗ್ಬಿಡ್ತು, ಬೇಗ ಬೇಗ ಕ್ಲೀನ್ ಮಾಡಿಬಿಟ್ಟೆ. ಆ್ಯಂಡ್ ಡೈಲಿ ಯೂಸ್ ಮಾಡೋ ಬಟ್ಟೆಗಳು ಏನು ಮಾಡ್ತೀನಿ ನಾನು ಈಗಾಗಲೇ ಹೇಳಿದ್ದೀನಿ, ನಾನು ಯಾವಾಗಲೂ ಅಷ್ಟೇನೆ ನಾನು ರಿಪೀಟೆಡ್ ಜಾಸ್ತಿ ಹಾಕ್ಕೋತೀನಿ. ಇರೋ ಬಟ್ಟೆನೇ ಅದನ್ನೇ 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 ರಿಪೀಟ್ ಮಾಡ್ತೀನಿ. ಬೇರೆ ಬೇರೆ ಟ್ರೈ ಮಾಡೋಕ್ಕೋಗಲ್ಲ, ಬೇಡ ಬೇಡ, ನಂಗೆ ಏನು ಕಂಫರ್ಟ್ ಇರುತ್ತೋ ನಾನು ಅದನ್ನೇ ರಿಪೀಟ್ ಮಾಡ್ತೀನಿ, ಅದೇ ನನ್ನ ಪ್ರಾಬ್ಲಮ್ಮು. ಬಟ್ ಆದರೆ ಬೇರೆಯವ್ರು ನೋಡೋರ್ಗೆ ಏನು ಅನಿಸುತ್ತೆ ಅಂತಂದರೆ, ಇವಳ ಹತ್ರ ಇರೋದು ಅದು ಒಂದೇ ಬಟ್ಟೆನ, ಅದಕ್ಕೆ ಇವಳು ಅದೊಂದೇ ಹಾಕೋತಾಳೆ ಅಂತ ಈ ಥರ ಎಲ್ಲ ಕಮೆಂಟ್ ಮಾಡ್ತಾರೆ. ಬಟ್ ಆದರೆ ನಾವು ಏನು ಮಾಡ್ತಿರ್ತೀವಿ ಅಂತ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆ್ಯಂಡ್ ನಮಗೆ ತೃಪ್ತಿ ಇದ್ದರೆ ಸಾಕು ಅಲ್ವಾ. ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಾನು ತಲೆನೂ ಕೆಡಿಸ್ಕೊಳ್ಳಲ್ಲ. ಜಸ್ಟ್ ನಾನು ಕಿ ನೋಡಿದ್ದೆ ಒಂದು ಕಮೆಂಟು, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇನೆ. ಆ್ಯಂಡ್ ಬೇಕಾಗಿರುವಂಥ ಬಟ್ಟೆಗಳೆಲ್ಲ ಇಟ್ಕೊಂಡು, ಅಂದರೆ ಬೇಡದೇ ಇರೋದು ಅಂತಂದರೆ ನನಗೆ ಆಲ್ಟ್ರೇಷನ್ ಮಾಡುವಂಥದ್ದಾಗಿರಲಿ ಅಥವಾ ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ಹಾಕ್ಕೊಂಡಿರೋ ಬಟ್ಟೆಗಳು, ಜಿಪ್ಪಿರೋ ಬಟ್ಟೆಗಳು ಆ ಥರ ಎಲ್ಲ ಇಟ್ಟಿರ್ ಇರ್ತ ಇರುತ್ತಲ್ವ, ಆ ಥರ ಬಟ್ಟೆಗಳೆಲ್ಲ ಒಂದು ಬ್ಯಾಗ್ ಒಳಗಡೆ ಹಾಕ್ಕೊಂಡು ನೆಕ್ಸ್ಟ್ ಪ್ರೆಗ್ನೆನ್ಸಿಗೆ ಪ್ರಿಪೇರ್ ಆಗೋ ಥರ ಎಲ್ಲನೂ ಒಂದು ಬ್ಯಾಗಲ್ಲಿ ಹಾಕಿ ಎತ್ತಿಟ್ಟಿದ್ದೆ. ಏನು ಹೇಮಂತ್ ಅವರು ಏನಪ್ಪ ಪೆನ್ ಡ್ರೈವ್ ಹಾಕ್ಕೊಂಡು ನಮ್ಮ ಮದುವೆದು ಪ್ರೀ ವೆಡ್ಡಿಂಗ್ ಶೂಟ್ ವೀಡಿಯೋಸ್ ಎಲ್ಲ ನೋಡ್ತಾಯಿದ್ರು. ನಮ್ಮ ಶುಕಿ ಮನ್ವಿತ್ ಶರ್ಟ್ ಹಾಕ್ಕೊಂಡು ನನಗೆ ಇದೇ ಡ್ರೆಸ್ ಬೇಕು ಅಂತೇಳ್ಬಿಟ್ಟು ಈ ಸೂಪರ್ ಸಾಧು ಕೋಕಿಲ ಅವ್ರ ಡ್ರೆಸ್ ಥರ ಹಾಕ್ಕೊಂಡು ಇದನ್ನು ವೀಡಿಯೋನ ನೋಡ್ತಾಯಿದ್ಲು. ನನಗೆ ಆ ವೀಡಿಯೋ ಏನೋ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ, ಅವಳು ಮಾತಾಡ್ತಾ ಇರೋದು ಎಲ್ಲನೂ ತುಂಬಾ ಫನ್ನಾಗಿ ತುಂಬ ಎಂಜಾಯ್ ಮಾಡ್ತಾಯಿದ್ಲು ಅವಳು. ಮಮ್ಮಿ ಪಪ್ಪ ನಾನೆಲ್ಲಿ ಹೊಟ್ಟೆ ಹೊಟ್ಟೆ ಮಮ್ಮಿ ಹೊಟ್ಟೆ ಒಳಗಡೆ ಇದ್ದೀನಿ ಅಂತ ಹೇಳ್ತಾ ಇದ್ಲು ಅವಳು. ಅದೆಲ್ಲ ಕ್ಯೂಟಾಗಿದೆ ಆ್ಯಕ್ಚುಲಿ ರೆಕಾರ್ಡಿಂಗು. ಬಟ್ ಆದರೆ ಅವಳ ಡ್ರೆಸ್ ನೋಡ್ರಿ ಹೆಂಗಿದೆ ಅಂತ ಹೇಳ್ಬಿಟ್ಟು ಏನೂ ಮಾಡೋಕ್ಕಾಗಲ್ಲ. ಬಟ್ ಆದರೆ ಅದು ಒಂದು ಪ್ರೆಷಸ್ ಮೂಮೆಂಟ್ ಅಂತ ಹೇಳ್ಬಿಟ್ಟು ಹೇಮಂತ್ ಅವ್ರು ಅದನ್ನು ಕ್ಯಾಪ್ಚರ್ ಮಾಡಿದ್ದಾರೆ. ನಾನು ಅಲ್ಲಿದ್ದೀನಿ ನೋಡಿ ಕಿಚನ್ ಒಳಗಡೆ ನಾನು ಕೆಲಸ ಮಾಡ್ತಾಯಿದ್ದೆ. ಬರೋಣ ಅನ್ನೋ ಅಷ್ಟರಲ್ಲಿ ನಾನು ಕೆಲಸ ಮುಗಿದ್ಬಿಟ್ರೆ ಸಾಕು ನನಗೆ, ಆಮೇಲೆ ಬೇರೆದು ನೋಡೋಣ ಅಂತ ಅನಿಸ್ತಿರತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ವಾಶ್ರೂಮಲ್ಲಿ ಇದ್ದಿದ್ದ ಬಟ್ಟೆಗಳೆಲ್ಲ ಒಂದು ದಿವಸ ಕ್ಲೀನ್ ಮಾಡಿದೆ. ಅಂದರೆ ಬೆಳಗಿನ ಜಾವ ಅರೌಂಡ್ ಲೆವೆನ್ ಟ್ವೆಲ್ವ್ ಆ ಥರ ಕ್ಲೀನ್ ಮಾಡಿದೆ. ಆ್ಯಂಡ್ ಮಧ್ಯಾಹ್ನ ಶುಕಿನ ಮಲಗ್ಸೋಕೆ ಬಂದಾಗ ಒಂದು ಸ್ವಲ್ಪ ಕ್ಲೀನ್ ಮಾಡಿದೆ. ಈ ಥರ ಡಿವೈಡ್ ಮಾಡಿಕೊಂಡು ನಂಗೆ ಹೆಂಗೆ ಹೆಂಗೆ ಬೇಕೋ ಹಾಗೆಲ್ಲನೂ ಡಿವೈಡ್ ಮಾಡಿಕೊಂಡು ಮಾಡಿದೆ ನಾನು. ವೀಡಿಯೋ ಸ್ವಲ್ಪ ಶಫಲ್ ಆಗಿದೆ, ಬಟ್ ಆದರೆ ಎಡಿಟಿಂಗ್ ಪ್ರಾಸೆಸ್ಸಲ್ಲಿ ನಿಮಗೊಂದು ಪ್ರೊಸೀಜರ್ ಥರ ಇರಬೇಕಲ್ವ, ಒಂದು ಫಾರ್ಮ್ ಆಗಿರಬೇಕು, ಫಸ್ಟಿಂದ ಲಾಸ್ಟ್ ಥರ ಎಂಡ್ ಆಗೋ ಥರ ಇರಬೇಕು, ಅರ್ಥ ಆಗೋ ಥರ ಇರಬೇಕು ಅಂತ ಹೇಳಿ ನಾನು ಈ ರೀತಿ ಎಡಿಟ್ ಮಾಡಿದ್ದೀನಿ. ಫಸ್ಟ್ ನಾನು ಏನು ಮಾಡಿದೆ, ನಂಗೆ ಈ ಥರ ಸೀರೆಗಳನ್ನೆಲ್ಲ ಹ್ಯಾಂಗರಲ್ಲಿ ಹಾಕಿಡಬೇಕು ಅಂತ ತುಂಬ ಆಸೆ ಇತ್ತು. ಅದು ಹಾಕಿದಾದ್ಮೇಲೆ ಯಾಕೋ ಬೋರ್ ಅಂತ ಅನ್ನಿಸ್ತು, ಜಾಸ್ತಿ ಸ್ಪೇಸನ್ನು ಅದು ಕನ್ಸ್ಯೂಮ್ ಮಾಡ್ತಾಯಿದೆ ಅಂತ ನನಗನ್ನಿಸ್ತು. ಆಮೇಲೆ ಏನು ಮಾಡಿದೆ, ಸರಿ ಫೋಲ್ಡ್ ಮಾಡಿಬಿಟ್ಟು ಹಾಕ್ಬಿಡೋಣ, ಆವಾಗ ಕಡಿಮೆ ಜಾಗ ಆಗುತ್ತೆ ಅಂತೇಳ್ಬಿಟ್ಟು ನಾನೇನು ಮಾಡಿದೆ, ಫುಲ್ ಫೋಲ್ಡ್ ಮಾಡಿಬಿಟ್ಟು ಹಾಕಿದ್ದೀನಿ. ಆ್ಯಂಡ್ ಕಂಪ್ಲೀಟಾಗಿ ಹೇಗೆ ಅರೇಂಜ್ ಮಾಡಿದ್ದೀನಿ ಏನು ಕತೆ ಅಂತ ಹೇಳ್ಬಿಟ್ಟು ನೀವು ವೀಡಿಯೋ ಎಂಡಲ್ಲಿ ನೋಡ್ಬೋದು. ನನಗೇನೋ ಸ್ಯಾಟಿಸ್ಫೈ ಆಯಿತು ಈ ಸತಿ ಮಾಡಿರುವಂಥ ಕ್ಲೀನಿಂಗ್ ಬಂದುಬಿಟ್ಟು. ಸ್ಪೇಸ್ ಜಾಸ್ತಿ ಮಾಡಿ ಆ್ಯಂಡ್ ತುಂಬ ಬಟ್ಟೆಗಳನ್ನ ಸ್ಪೇಸಲ್ಲಿ ಇಡಿಸೋ ಥರ ನಾನು ಕ್ಲೀನ್ ಮಾಡಿದ್ದೀನಿ. ನನಗಂತೂ ಕಂಪ್ಲೀಟ್ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು. ನಿಮ್ಗೆ ಹೇಗೆ ಅನ್ನಿಸ್ತು ಏನು ಕತೆ ಅಂತ ಹೇಳ್ಬಿಟ್ಟು ನೀವೆಲ್ಲ ಹೇಗೆ ಕ್ಲೀನ್ ಮಾಡ್ಕೋತೀರಾ ಅಂತಲೂ ನನಗೆ ಕಾಮೆಂಟ್ ಸೆಷನಲ್ಲಿ ತಿಳಿಸಿ. ಎಸ್ ಅಫ್ಕೋರ್ಸ್ ಕಾಮೆಂಟ್ ಸೆಷನಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಆ್ಯಂಡ್ ಕೆಲವೊಂದು ಸತಿ ಕಮೆಂಟ್ಸ್ಗೆ ರಿಪ್ಲೈ ಮಾಡೋಕ್ಕಾಗಲ್ಲ, ಹಾಗಂತ ಹೇಳಿ ನಾನೇನು ನಿಮ್ಮ ಮೆಸೇಜಸ್ನ ಯಾವತ್ತೂ ಓದಲ್ಲ ಅಂತಲ್ಲ. ಕೆಲವೊಂದು ಸತಿ ಹೇಮಂತ್ ಅವ್ರು ರಿಪ್ಲೈ ಮಾಡಿರ್ತಾರೆ, ಕೆಲವೊಂದು ಸತಿ ನಾನೇ ರಿಪ್ಲೈ ಮಾಡಿರ್ತೀನಿ. ರಿಪ್ಲೈ ಮಾಡೋಕ್ಕಾಗದಾಗ ಒಂದು ಸತಿ ನಾನೇನಾದರೂ ಕಮೆಂಟ್ಸ್ಗೆ ರಿಪ್ಲೈ ಮಾಡಬೇಕು ಅಂತ ಫೋನ್ ತೊಗೊಂಡಾಗ ನಾನು ಟೂ ತ್ರೀ ವೀಡಿಯೋಸ್ಗೆ at a time full comments ನೋಡಿ ಎಲ್ಲದಕ್ಕೂ ರಿಪ್ಲೈ ಮಾಡಿರ್ತೀನಿ. ಕೆಲವೊಂದು ಸತಿ ನೋಡೋಕ್ಕಾಗಲ್ಲ, ಟೈಮ್ ತೊಗೊಂಡು ನೋಡಿರ್ತೀನಿ ಅಷ್ಟೇನೆ. ಆ್ಯಂಡ್ ಸ್ವಲ್ಪ ಮಿಸ್ಸು ಆಗಿರತ್ತೆ. ಹಾಗಂತ ನಾನು ಕಮೆಂಟ್ಸ್ಗೆ ರಿಪ್ಲೈ ಮಾಡಬೇಕು ಅಂತಂದರೆ ಸ್ವಲ್ಪ ತೊಂದರೆ ಆಗಿಬಿಡುತ್ತೆ. ನನ್ನ ಪರ್ಸ್ನಲ್ ಲೈಫ್ಗೂ ನಾನು ಸ್ಪೇಸ್ ಕೊಡಬೇಕಲ್ವ, ಹಾಗಾಗಿ ಹೋಪ್ಸು ನಿಮಗೆ ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ನಂತರ ಮಗು ಇಟ್ಕೊಂಡು ಮನೆ ಕೆಲಸನೂ ಮ್ಯಾನೇಜ್ ಮಾಡಿ ವರ್ಕಿಂಗ್ ವುಮೆನ್ ಆಗಿರೋರಿಗೆ ಹಂಡ್ರೆಡ್ ಪರ್ಸೆಂಟ್ ನನ್ನ ಎಫರ್ಟ್ಸ್ ಗೊತ್ತಾಗುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ನೋಡಿ ಈ ಥರ ಸ್ಪೇಸ್ ಮಾಡಿಕೊಂಡೆ. ನಾನು ಯಾವ ಸೀರೆ ಜಾಸ್ತಿ ಉಟ್ಕೊಳ್ಳಲ್ಲ, ಇನ್ನು ಮುಂದೆ ಉಟ್ಕೊಳ್ಳಲ್ಲ.
ತುಂಬ ಸತಿ ಉಟ್ಕೊಂಡ್ಬಿಟ್ಟಿದ್ದೀನಿ ಅನ್ನೋ ಥರ ಸೀರೆಗಳನ್ನೆಲ್ಲ ಹಿಂದೆ ಇಟ್ಬಿಟ್ಟು ನೆಕ್ಸ್ಟು ತುಂಬ ದಿವಸ ಆಯಿತು ಉಟ್ಕೋಬೇಕು ಅನ್ನೋ ಸೀರೆಗಳನ್ನೆಲ್ಲ ಮುಂದೆ ಇಟ್ಕೊಂಡು ಈ ರೀತಿ ಅರೇಂಜ್ ಮಾಡಿಕೊಂಡೆ. ಇನ್ನು ಈ ಲಂಗಗಳದ್ದೇ ಒಂದು ಪಜೀತಿ, ಅದೇ ಒಂದು ಸ್ಪೇಸ್ ಕನ್ಸ್ಯೂಮ್ ಮಾಡಿಬಿಡ್ತಿತ್ತು. ನಾನು ಏನು ಮಾಡಿದೆ, ಈ ಥರ ಆರ್ಗನೈಸಿಂಗ್ ಬ್ಯಾಗ್ಸ್ನ ತೊಗೊಂಡೆ. ಎಲ್ಲ ಅದನ್ನು ಒಂದೊಂದರಲ್ಲಿ ಇಡ್ಬೋದು ಅಂಥೇಳಿ ಸ್ಕರ್ಟ್ನೆಲ್ಲ ಈ ಥರ ರೋಲ್ ಮಾಡಿ ಇದ್ರೊಳಗಡೆ ಇಟ್ಟಿದ್ದೀನಿ. ಈ ಪ್ರಾಡಕ್ಟ್ ಲಿಂಕ್ ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಕ್ಕಿದ್ರೆ ಖಂಡಿತವಾಗ್ಲೂ ಪ್ರೊವೈಡ್ ಮಾಡಿರ್ತೀನಿ. ಸಿಕ್ಕಿಲ್ಲ ಅಂತಂದರೆ ಅಮೆಜಾನ್ನಲ್ಲಿ ಸರ್ಚ್ ಮಾಡಿ ಸಿಕ್ಕತ್ತೆ ಆರ್ಗನೈಸಿಂಗ್ ಬ್ಯಾಗ್ ಅಂಥೇಳಿ. ಟ್ರೈ ಮಾಡ್ತೀನಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡೋಕ್ಕೆ.
ಇದೆಲ್ಲ ಇದರಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ಅದು ಬಿಟ್ಟರೆ ಬಟ್ಟೆಗಳನ್ನೆಲ್ಲ ಈ ರೀತಿ ಜೋಡಿಸಿಟ್ಟಿದ್ದೀನಿ. ಪರವಾಗಿಲ್ಲ, ಎಲ್ಲ ಮಿಕ್ಸ್ ಇದೆ. ಪ್ಯಾಂಟು, ಟಾಪ್, ಅದು ಇದು ಎಲ್ಲನೂ ಕೂಡ, ಟೀ ಶರ್ಟ್ಸು ಎಲ್ಲ ಮಿಕ್ಸ್ ಇದೆ. ನಂಗೆ ಯಾವ್ದು ಬೇಕೋ ಹಾಕ್ಕೊಳ್ಳೋಕ್ಕೆ. ಯೂಸ್ ಮಾಡಿರೋದು, ರೀಸೆಂಟಾಗಿ ಯೂಸ್ ಮಾಡಿರೋದೆಲ್ಲ ಕೆಳಗಡೆ ಇಟ್ಟಿದ್ದೀನಿ. ಆ್ಯಂಡ್ ಒಗ್ದಿರೋದೆಲ್ಲ ಮೇಲೆ ಬಂದುಬಿಟ್ಟಿದೆ. ಆದಷ್ಟು ಬೇಗ ಅದನ್ನು ಎತ್ತಿ ಕೆಳಗಡೆ ಶಿಫ್ಟ್ ಮಾಡಿ ಹೊಸ ಹೊಸ ಬಟ್ಟೆಗಳನ್ನೆಲ್ಲ ಹಾಕ್ಕೋಬೇಕು. ಹಾಕ್ಕೊಂದೇ ಇರೋ ಬಟ್ಟೆಗಳನ್ನೆಲ್ಲ ಹಾಕ್ಕೋಬೇಕು. ನಾನು ಏನು ಮಾಡ್ತೀನಿ ಅಂದರೆ, ನಂಗೆ ಯಾವ್ದು ಕಂಫರ್ಟ್ ಇರುತ್ತೋ ಅದನ್ನೇ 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 ರಿಪೀಟ್ ಮಾಡ್ತಾ ಇರ್ತೀನಿ. <laughs> ಅದೇನೋ ನಂಗೆ ಅದು ತುಂಬ ಇಷ್ಟ ಆಗುತ್ತೆ ಹಾಕ್ಕೊಂಡಿರೋ ಬಟ್ಟೆನೇ ಹಾಕ್ಕೊಳ್ಳೋಕ್ಕೆ. ಇಷ್ಟಿದ್ರೂ ನಾನು ಹಾಕೊಳ್ಳೋದೇ ಇಲ್ಲ. ಇನ್ನು ನೀವು ಕೂಡ ಯಾರು ಹಂಗೆ ಮಾಡ್ತೀರಾ ಅಂತ ನನಗೆ ಕಾಮೆಂಟಲ್ಲಿ ಹೇಳಿ.
ಅಂತ ಬಂದಾಗ ಇಲ್ಲೆಲ್ಲ ರೇಷ್ಮೆ ಸೀರೆಗಳನ್ನೆಲ್ಲ ಎರಡೆರಡು ಮೂರು ಮೂರು ಹಾಕಿರ್ತೀನಿ. ಇದಕ್ಕೆಲ್ಲನೂ ಅಷ್ಟೇ, ನಾನು ಯೂಸ್ ನಾನು ಯೂಸ್ ಮಾಡಲ್ಲ ಅನ್ನೋದನ್ನೆಲ್ಲ ಹಿಂದೆ ಇಟ್ಬಿಟ್ಟು ಯಾವುದು ಯೂಸ್ ಮಾಡಿಲ್ಲ ತುಂಬ ದಿವಸ ಆಯಿತು ಅದನ್ನು ಮುಂದೆ ಇಟ್ಟಿದ್ದೀನಿ. Almost two to three three ಸ್ಯಾರಿಗಳನ್ನೆಲ್ಲ ಹಾಕಿಟ್ಟಿದ್ದೀನಿ. ಇನ್ನು ಕೆಳಗಡೆ ಬಂದರೆ ಇದೆಲ್ಲ ಸೆಟ್ ಡ್ರೆಸ್ಸಸ್ಸು, ಇದೆಲ್ಲ ಸಿಂಗಲ್ ಟಾಪ್ಗಳನ್ನ ಇಟ್ಟಿದ್ದೀನಿ. ಇಲ್ಲಿ ಮ್ಯಾಕ್ಸಿ ಕೈಂಡ್ ಆಫ್ ಥಿಂಗ್ಸ್ನೆಲ್ಲ ಇಲ್ಲಿಟ್ಟಿದ್ದೀನಿ. ಇಲ್ಲಿ ಟೀ ಶರ್ಟ್ಗಳು ಜೀನ್ಸ್ ಮೇಲೆ ಹಾಕ್ಕೊಳ್ಳೋದು ಅದು ಇದು ಎಲ್ಲ ಇಲ್ಲಿಟ್ಟಿದ್ದೀನಿ. ಪ್ಯಾಂಟ್ಗಳು, ಜೀನ್ಸು ಮತ್ತು ಎಲ್ಲನೂ ಕೂಡ ಇಲ್ಲಿಟ್ಟಿದ್ದೀನಿ. ಲೆಗ್ಗಿನ್ಸು, ಪ್ಲಾಜೋ ಎಲ್ಲನೂ ಕೂಡ ಇದೆಲ್ಲ ಆಲ್ಟ್ರೇಷನ್ ಮಾಡುವಂಥದ್ದು. ಈ ಬಟ್ಟೆಗಳ ಈ ಬ್ಯಾಗ್ಗಳಲ್ಲಿ ಬಂದು ಇದು ತುಂಬಾ ಹೆಲ್ಪ್ ಆಯಿತು ನನಗೆ. ಇದರಲ್ಲೆಲ್ಲ ಶಾಲ್ಸ್ ಅಂತೆ ಅದು ಇದು ಎಲ್ಲ ಇಟ್ಟಿದ್ದೀನಿ. ಒಂದರಲ್ಲಿ ಶುಕಿದ ಲಂಗ ಬ್ಲೌಸು ಎಲ್ಲನೂ ಇಟ್ಟಿದ್ದೀನಿ. ಒಂದರಲ್ಲಿ ರೇಷ್ಮೆ ಬ್ಲೌ ರೇಷ್ಮೆ ಸೀರೆದು ಬ್ಲೌಸ್ಗಳು ಇಟ್ಟಿದ್ದೀನಿ. ಇನ್ನೊಂದರಲ್ಲಿ ಮಾಮೂಲಿ ಸೀರೆ ಬ್ಲೌಸ್ಗಳು ಇಟ್ಟಿದ್ದೀನಿ. ಈ ಥರ ಸ್ಟಿಚ್ ಮಾಡದೇ ಇರೋದನ್ನ ಒಂದರಲ್ಲಿ ಇಟ್ಟಿದ್ದೀನಿ. ಈ ಥರ ಅರೇಂಜ್ ಮಾಡಿ ಇಟ್ಟಿದ್ದೀನಿ. ಏನಮ್ಮೋ ಬ್ಲೌಸಾ ತೋರಿಸ್ತೀನಿ ತಾಳೆ, ಹಿಂದೆ ಬಾ. ಬ್ಲೌಸ್ ಬೇಕಾ ನಿಂಗೆ? ಏನಕ್ಕೆ ಬ್ಲೌಸು? ಇದು ಬಾಲ ಕೊರಿಯರ್ ಬಂದೈತಂತೆ, ಬಾ ಇಸ್ಕೊಂಬರೋಣ.
ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye bye, lots of love.